ಹಾಯ್ ಎಲ್ಲ ಸ್ಪ್ಯಾಮ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಲಿಖಿತ್ ಶೆಟ್ಟಿ, ಮತ್ತೊಂದು ಬ್ಲಾಗ್ಗೆ ಸ್ವಾಗತ. ಎಸ್, ಮೈಸೂರಲ್ಲಿ ದಸರಾ ಶುರುವಾಗಿದೆ, ಅದಕ್ಕೆ ನನಗೂ ಸ್ವಲ್ಪ ಜೋಶು ಜಾಸ್ತಿ ಆಗಿದೆ. ಸೊ ಬಂದ್ಲು ನೋಡಿ ಅವಳು.
ನಾನು ಅದನ್ನೇ ಹೇಳಕ್ ಬಂದೆ, ಏನ್ ಜಾಸ್ತಿ ಇತ್ತು? ಜೋಸ್ ಜೋಸ್.
ಅದು ಎಡಿಟ್ ಶಾರ್ಟ್ ಅದು ಗೈಸ್. ಜೋಶ್ ಅಂತ ಹೇಳಕ್ ಹೋಗಿ ಜೋಸ್ ಅಂದ್ಬಿಟ್ಟೆ, ಅದನ್ನ ರೇಗಿಸ್ತಾ ಇದ್ದಾಳೆ. ಸೊ ಅದು ಕಟ್ ಮಾಡಿರ್ತೀನಿ ಬಿಡಿ. ಏನಪ್ಪ ಅಂತಂದರೆ ಗೊತ್ತಿದೆ ನಿಮಗೆ, ನಾನು ವರ್ಷ ವರ್ಷ ಮಾಡ್ಕೊಂಡು ಬಂದಿದ್ದೀನಿ. ಲೈಕ್ ದಸರಾ ಸ್ಟಾರ್ಟ್ ಆದಾಗ ಫಸ್ಟು ದಸರಾ ಲೈಟಿಂಗ್ಸಿಂದ ವಿಡಿಯೋನ ಶುರು ಮಾಡೋದು, ಅದಾದಮೇಲೆ ಆಹಾರ ಮೇಳ, ಅದಾದಮೇಲೆ ಫ್ಲವರ್ ಶೋ, ಅದಾದಮೇಲೆ ಇನ್ನೊಂದು ಎಕ್ಸಿಬಿಷನ್, ಅದು ಇದು, ಆಮೇಲೆ ಫೈನಲ್ ಆಗಿ ಜಂಬೂ ಸವಾರಿನ ತೋರಿಸ್ಕೊಂಡು ಬಂದಿದ್ದೀನಿ. ನೋಡಿ ಗೈಸ್, ರೇಗಿಸ್ತಾ ಇದ್ದಾಳೆ ಅವಳು ಹಿಂದೆ ನಿಂತ್ಕೊಂಡು.
ನಾನು ದಸರಾ ವ್ಲಾಗ್ ಮಾಡ್ತಿರೋದು ಫಸ್ಟ್ ಟೈಮ್.
ಎಸ್, ಹೊಸ ಹುಡುಗರು ಸ್ವಲ್ಪ ಸಪೋರ್ಟ್ ಮಾಡಿ, ನಾವು ಹಳೆ ತಲೆಗಳು.
ಸೊ ಅದು ನನಗೆ ಖುಷಿ ಇದೆ. ಹೊಸ ಹುಡುಗಿ ನಾನು.
ಹೊಸ ಹುಡುಗಿ, ಓಕೆನಾ? ಸಪೋರ್ಟ್ ಮಾಡಿ. ಇವಳ ಚಾನಲ್ಲು RLS Vlogs ಅಂತ ನೋಡಿ. ಹಿಂಗೆ ಬಂದ್ಬಿಟ್ಟು ಸೈಡಲ್ಲಿ ಪ್ರಮೋಷನ್ ಮಾಡಿಸ್ಕೊಳ್ಳೋದು ಏನೋ ಪಾಪ ನೋಡಿ, ಸಪೋರ್ಟ್ ಮಾಡಿ.
ಮಾಡಿ ಪ್ಲೀಸ್ ಪ್ಲೀಸ್ ಮಾಡಿ.
ಓಕೆ, ಸೊ ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಆ್ಯಂಡ್ ಇವಳ ಚಾನಲ್ಗೆ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿದ್ದೆ, ಸ್ವಲ್ಪ ಜನ ಅಲ್ಲಿ ನೋಡ್ಕೊಂಡು ಇಲ್ಲಿ ಬಂದಿರ್ಬೋದು, ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಸೊ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ ಗೈಸ್. ಆ್ಯಕ್ಚುಲಿ ಇವಾಗ ಲೈಟಿಂಗ್ಸ್ ನೋಡೋದಕ್ಕೆ ಅಂತ ಹೊರಟಿದ್ವಿ, ಬಟ್ ಮಳೆ ಅಂತೂ ಸಿಕ್ಕಾಬಟ್ಟೆ ಬರ್ತಾ ಇದೆ, ನಿಲ್ತಾನೆ ಇಲ್ಲ. ಬನ್ನಿ ಒಂದ್ಸಲ ತೋರಿಸ್ತೀನಿ ನೋಡಿ ಗೈಸ್, ಸಿಕ್ಕಾಬಟ್ಟೆ ಮಳೆ. ಇವಾಗ ಲೈಟಾಗಿ ಸ್ವಲ್ಪ ಕಮ್ಮಿ ಆಗಿದೆ. ಹೆಚ್ಚು ಕಮ್ಮಿ 6 ಗಂಟೆಯಿಂದ ಮಳೆ ಹೊಡಿತಾ ಇರೋದು, ಇವಾಗ 7 ಗಂಟೆ ಆಯಿತು. 1 ಅವರು ಫುಲ್ಲು ಮಳೆ. ಸೊ ನಾಳೆ ಗೊತ್ತಾಗುತ್ತೆ.
6 ಗಂಟೆ ಇಲ್ಲ, 5 ಗಂಟೆಯಿಂದನೂ ಮಳೆ ಬರ್ತಾ ಇದೆ.
ಹೌದಾ? ಸೊ ನಾಳೆ ಗೊತ್ತಾಗುತ್ತೆ ಎಲ್ಲೆಲ್ಲಿ ನೀರು ತುಂಬಿಕೊಂಡಿದೆ ಏನು ಎತ್ತ ಅಂತ. ಸೊ ಸಿಕ್ಕಾಪಟ್ಟೆ ಮಳೆ ಮಾತ್ರ ಮೈಸೂರಲ್ಲಿ, ಆ್ಯಂಡ್ ಆಲ್ಮೋಸ್ಟ್ ಬೆಂಗಳೂರಲ್ಲೂ ಮಳೆ ಅನಿಸುತ್ತೆ. ಯಾವುದೋ ಒಂದು ವೀಡಿಯೋ ನೋಡಿದೆ, ಫುಲ್ಲು ನೀರು ತುಂಬ್ಕೊಂಡ್ಬಿಟ್ಟಿತ್ತು. ಆ್ಯಕ್ಚುಲಿ ಇದೇ ಟೈಮ್ಗೆ ಛತ್ರಿ ಸಿಗ್ತಲ್ಲ ಗೈಸ್, ಎಲ್ಲೋ ಇಟ್ಬಿಟ್ಟಿದ್ದೀವಿ. ಛತ್ರಿ ರಿವೆಂಜ್ ತಗೋತಾ ಇದೆ ಅನಿಸುತ್ತೆ. ಇಷ್ಟು ದಿನ ಬೇಕಾಗಿರಲಿಲ್ಲ, ಇವಾಗ ಬೇಕಾ ಅಂದ್ಬಿಟ್ಟು ಎಲ್ಲೋ ಬಚ್ಚಿಟ್ಕೊಂಡ್ಬಿಟ್ಟಿದೆ. ಸೊ ಈಗ ಹಿಂಗೆ ಹೋಗ್ಬಿಡೋಣ ಅಂತ ಪ್ಲಾನ್ ಹಾಕೊಂಡಿದ್ದೀವಿ ನೋಡಿ. ಈ ಅವತಾರದಲ್ಲಿ ಇದ್ದೀವಿ, ಆ್ಯಕ್ಚುಲಿ ಚೆನ್ನಾಗಿದ್ದೀವಿ. ಬಟ್ ಕಾರಲ್ಲಿ ಹೋದರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಇರುತ್ತೆ, ಗಾಡೀಲಿ ಹೋಗೋಣ ಅಂತ ಇವಳು. ಬಟ್ ಗಾಡೀಲಿ ಹೋದರೆ ಮಳೇಲಿ ನಿಂದೋಗ್ಬಿಡ್ತೀವಿ.
ಹೌದು ಅಲ್ವಾ ಗೈಸ್? ಅಲ್ಲಿ ಏನಾದ್ರೂ ಟಚ್ ಆದ್ರೂ ಕೇಳೋ ಹಾಗಿಲ್ಲ, ಯಾಕಂದ್ರೆ ಟ್ರಾಫಿಕ್ಕು. ಅಪ್ಪಿ ತಪ್ಪಿ ಯಾರಾದ್ರೂ ಕಾರ್ಗೆ ಬ್ಯಾಕಿಂದ ಸುಮ್ಮನೆ ಟಚ್ ಮಾಡಿಬಿಟ್ರೆ, ಏನಾದ್ರೂ ಸ್ಕ್ರಾಚಸ್ ಆಗ್ಬಿಟ್ರೆ.
ಓಹೋ ನೋಡಿ, ಕಾರ್ ಬಗ್ಗೆ ಎಷ್ಟು ಜೋಪಾನ ಮಾಡ್ತಾವಳೆ. ಎಷ್ಟೋ 1.5 ಇಯರ್ ಆಯ್ತಾ ಕಾರ್ ತಗೊಂಡು.
1.5 ಇಯರ್ ಆದ್ರೂ ಮಿಲ್ಕಿನ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀನಿ ನಾನು.
ಈಗ ಲೈಟಿಂಗ್ಸ್ ನೋಡೋಕ್ಕೆ ಹೋಗೋಣ.
ಎಸ್.
ಏನು ದಾರಿ ಇಲ್ಲ, ಮಳೆ ನಿನ್ಕಡೆ ಹೋಗ್ಬೇಕು. ಬಟ್ ಇಷ್ಟು ಚೆನ್ನಾಗಿ ರೆಡಿಯಾಗಿದ್ದೀವಿ, ಈಗಲೇ ಒಂದ್ಸಲ ಚೆನ್ನಾಗಿ ನೋಡ್ಕೊಂಬಿಡಿ, ಆಮೇಲೆ ನೆನ್ಕೊಂಡು ಅದು ಹೆಂಗೆ ಹೆಂಗಿರ್ತೀವೋ ಗೊತ್ತಿಲ್ಲ. ಸೊ ಮೋಸ್ಟ್ಲಿ ಪ್ಲ್ಯಾನ್ ಚೇಂಜ್ ಆಗ್ಬೋದೇನೋ ಕಾರಲ್ಲೇ.
ಇಲ್ಲ ಗೈಸ್,
ಇವಳಂತೂ ಕಾರ್ ಎತ್ತಲ್ಲ ಅಂತ ಸಾಯಿಸ್ತಾವಳು ಗೈಸ್. ನಾನು ಸಿಟಿ ಸೆಂಟ್ರಿಗೆ ಹೋಗೋದು ಬೇಡ, ಅಟ್ಲೀಸ್ಟ್ ಎಲ್ಲ ಸೈಡ್ ಸೈಡಲ್ಲಿ ಲೈಟಿಂಗ್ ನೋಡಿ.
ನಾನು ದಸರಾ ಲೈಟಿಂಗು ಸಿಟಿ ಸೆಂಟ್ರಲ್ಲೇ ನೋಡಕ್ ಮಜಾ ಇರೋದು, ಸೈಡ್ ಸೈಡಲ್ಲಿ ನೋಡಕ್ ಏನ್ ಮಜಾ ಇರುತ್ತೆ?
ಆಯ್ತಾಯ್ತು, ರೊಚ್ಚಿಗೆದ್ಬಿಟ್ಲು. ಮಳೇಲಿ ನೆನೆಯುವಂತೆ ಬಾ, ಗಾಡೀಲಿ ಗೊತ್ತಾಗಿಲ್ಲ.
ನಾನ್ ನೆನಿತೀನಿ, ನಂಗೇನಿಲ್ಲ.
ಹ್ಞೂ, ನೀನು ನೆನಿತ್ಯ, ನಿನ್ಗಿಷ್ಟ. ಬಾ ಬಾ ಬಾ.
ನಾನ್ ಛತ್ರಿ ಹಿಡ್ಕೊಂಡು ಕುತ್ಕೊಂತೀನಿ.
ಹ್ಞೂ, ಛತ್ರಿ ಹಿಡ್ಕೊಂಡು ಕೂತ್ಕೊಂಡಳಂತೆ ಗಾಡೀಲಿ, ಅದೆಲ್ಲ ಸೀನೇ ಇಲ್ಲ, ಗಾಳಿ ಹಿಂಗೆ ಎಳೆಯುತ್ತದು.
ಯಾಕೆ ಛತ್ರಿ ಹಿಡ್ಕೊಂಡು ಕುತ್ಕೊಬೋದು?
ಗಾಯ್ಸ್, ಇವಳು ಅವತಾರ ನೋಡಿ, ಟವಲ್ ಹೊಚ್ಕೊಂಡು ಇವಾಗ ಓಡ್ತಾಳೆ. ಇವಾಗ ನಿಧಾನಮ್ಮ, ಜಾಸ್ತಿ ಜೋರಾಗಿ ಓಡ್ಬೇಡ.
ನಾನು ಓಡಲ್ಲ, ನಡ್ಕೊಂಡು ಹೋಗ್ತೀನಿ.
ಮತ್ತೆ ನಡ್ಕೊಂಡು ಹೋಗ್ತೀಯಾ? ಮಳೆ ಬತ್ತೈತಂತ ಕಾರ್ ಇಲ್ಲೇ ಐತೆ ಅಂದ್ಬಿಟ್ಟು ಹಂಗೆ ಡೈ ಹೊಡೆದ್ಬಿಟ್ಯಾ? ಅಲ್ಲ, ಇವಳು ಟವಲ್ ಹಾಕೊಂಡು ಹೋಗಕ್ಕೆ ಹಿಂದೆ ಮುಂದೆ ನೋಡ್ತಾವಳೆ. ನನ್ಗಿಲ್ಲಿ ವಿತೌಟ್ ಟವಲ್ ಹೋಗ್ಬೇಕು ಇವಾಗ ನಾನು.
ನೀನು ಬಾ.
ನಡಿ ನೀನು. ಇಲ್ಲ, ನೀನು ನಡಿ, ನಾನು ನೆಂದ್ರು ಪರವಾಗಿಲ್ಲ. ಗೋ ಗೋ. ಗಾಯ್ಸ್, ಸೇಫ್ ಆಗಿ ಕಾರ್ ಒಳಗಡೆ ಬಂದ್ಬಿಟ್ವಿ. ಇವಳು ನೋಡಿ ಹಾಡ್ ಹಾಕೊಂಡು ಚಿಲ್ ಮಾಡ್ತಾವಳೆ. ಸಕ್ಕತ್ತಾಗಿದೆ ಮಳೇಲಿ ರೈಡ್ ಹೋಗೋದಕ್ಕೆ. ಬಟ್ ಈ ಟೈಮಲ್ಲಿ ಲೈಟಿಂಗ್ಸು ಸಕ್ಕತ್ತಾಗಿ ಕಾಣಿಸುತ್ತೆ. ಕಾಪಿರೈಟ್ ಬಂದ್ಬಿಡ್ತೀರಪ್ಪ. ಈ ಟೈಮಲ್ಲಿ ಲೈಟಿಂಗ್ಸು ಸಕ್ಕತ್ತಾಗಿ ಕಾಣಿಸುತ್ತೆ. ನೆನೆಸ್ತೀನಿ ಮಳೆಯಲ್ಲಿ, ಸರಿಯಾಗಿ ನೆನೆಸ್ತೀನಿ ಬಾ.
ಆಯ್ತು ನೋಡಿ.
Okay, let's go. Okay guys, ನಮ್ಮ ಲೈಟಿಂಗ್ ಜರ್ನಿ ಶುರುವಾಯಿತು. ಫಸ್ಟ್ ನಾವು ಲೈಟಿಂಗ್ಸ್ನ ನೋಡಿದ್ದು ಐಶ್ವರ್ಯ ಪೆಟ್ರೋಲ್ ಬಂಕ್ ಇದೆಯಲ್ಲ ಅಲ್ಲಿ, ಆ ಸರ್ಕಲಲ್ಲಿ ತುಂಬಾ ಚೆನ್ನಾಗಿ ಹಾಕಿದ್ರು. ಅದಾದಮೇಲೆ ಮೇಯ್ನ್ ರೋಡಲ್ಲೂ ಕೂಡ ಕೆಲವೊಂದು ಪೋಲ್ಗಳಿಗೆ ಲೈಟ್ಸ್ಗಳನ್ನ ಹಾಕಿದ್ರು, ಅದು ಕೂಡ ಸಖತ್ತಾಗಿತ್ತು. ಆ್ಯಂಡ್ ನೆಕ್ಸ್ಟು ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು ಇಲ್ಲೇ ಗೈಸ್. ಎಷ್ಟು ಮರಗಳಿದೆಯೋ ಅಷ್ಟು ಮರಗಳಿಗೂ ಲೈಟ್ಸ್ ಹಾಕ್ಬಿಟ್ಟಿದ್ದಾರೆ. ನಿಜವಾಗ್ಲೂ ಒಳ್ಳೆ ಸ್ವರ್ಗ ಥರ ಫೀಲ್ ಆಗ್ತಾಯಿತ್ತು. ಕ್ಯಾಮ್ರಾ ಅಷ್ಟೊಂದು ಜಸ್ಟಿಸ್ ಮಾಡಿಲ್ಲ ಇದನ್ನು, ಬಟ್ ಅಲ್ಲಿ ಲೈವ್ ಆಗಿ ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಂಡ್ ಅದಾದಮೇಲೆ ನೆಕ್ಸ್ಟು ನೋಡಿ, ಈ ಥರ ಆರ್ಚ್ಗಳಿಗೂ ಕೂಡ ಲೈಟ್ಸ್ನ ಹಾಕಿದ್ದಾರೆ. ಇದು ಅಷ್ಟೇ ನೋಡೋದಕ್ಕೆ ಚೆನ್ನಾಗಿತ್ತು. ಬಟ್ ಮಳೆ ಇದ್ದಿದ್ರಿಂದ ಕೆಲವೊಂದು ಲೈಟ್ಗಳು ಆಫ್ ಆಗೋಗಿತ್ತು. ಆ್ಯಂಡ್ ನಮ್ಮ ಕರ್ನಾಟಕ ಮ್ಯಾಪು ಮತ್ತು ಕನ್ನಡ ತಾಯಿನ ನೋಡಿ ತುಂಬಾ ಖುಷಿ ಆಯಿತು. ನೆಕ್ಸ್ಟು ನಾವು ಹಂಗೆ ಮುಂದೆ ಬಂದಿದ್ದು ರೈಲ್ವೆ ಸ್ಟೇಷನ್ ಹತ್ರ. ರೈಲ್ವೆ ಸ್ಟೇಷನ್ ಹತ್ರನೂ ಚೆನ್ನಾಗಿ ಹಾಕಿದ್ರು. ಆ್ಯಕ್ಚುಲಿ ಲಾಸ್ಟ್ ಟೈಮು ಇಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು, ಮೂವ್ ಆಗೋದಕ್ಕೆ ಜಾಗ ಇರಲಿಲ್ಲ. ಬಟ್ ಈ ಸಲ ಸ್ವಲ್ಪ ಮಳೆ ಆಗಿರೋದ್ರಿಂದ ಜನ ಕಮ್ಮಿ ಇದ್ದರು, ಫಾಸ್ಟ್ ಫಾಸ್ಟಾಗಿ ಮೂವ್ ಆಗಿಬಿಟ್ವಿ.
ಗಾಯ್ಸ್, ಮಳೆಯಲ್ಲೇ ನಿಂತ್ಕೊಂಡು ಲೈಟಿಂಗ್ಸ್ ತೋರಿಸ್ತಾ ಇದ್ದೀವಿ.
ಹೆಂಗೆ?
ಹೆಲ್ಮೆಟ್ ಹಾಕಿಲ್ಲ ಅಂತ ಭಯಕ್ಕೆ ಹೋಗ್ಬೇಡಿ. ಆ್ಯಕ್ಚುಲಿ ದಸರಾ ಟೈಮಲ್ಲಿ ಯಾರೂ ಹಾಕಲ್ಲ ಆ್ಯಂಡ್ ಟ್ರಾಫಿಕ್ಕು ಸ್ಲೋ ಮೂವಿಂಗ್ ಇರುತ್ತಲ್ಲ, ಅದಕ್ಕೆ ನಾವು ಹಾಕಿಲ್ಲ. ನೋಡಿ, ಮಳೇಲಿ ನಿಂತ್ಕೊಂಡು ಫುಲ್ಲು ಇವಳು ನೋಡಿ ಕ್ಯಾಪ್ ಎಲ್ಲ ಹಾಕೊಂಡು ಸೇಫ್ಟಿ ಮಾಡ್ಕೊಂಬಿಟ್ಟವಳೆ. ನಾನಂತೂ ಫುಲ್ ನೆಂದೋಗಿದ್ದೀನಿ. ಇನ್ನೂ ಸ್ವಲ್ಪ ನೋಡಬೇಕು, ಲೈಟಿಂಗ್ಸು ಬ್ಯಾಲೆನ್ಸ್ ಇದೆ, ಎಲ್ಲ ತೋರಿಸ್ತೀವಿ ನೋಡಿ. ಆ್ಯಂಡ್ ಆದಷ್ಟು ಶೇರ್ ಮಾಡಿ.
ಎಸ್ಪೆಷಲಿ ಸರ್ಕಲ್ಗಳಲ್ಲಿ ತುಂಬಾ ಚೆನ್ನಾಗಿ ಲೈಟಿಂಗ್ಸ್ಗಳನ್ನ ಹಾಕಿದ್ರು. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಆ್ಯಂಡ್ ಇನ್ನು ಬನ್ನಿ ಮಂಟಪ ರೋಡು ನಮ್ಮ ತವ್ರ ಮನೆ ಅಂತಲೇ ಹೇಳ್ಬೋದು. ಮುಂಚೆ ಮೈಸೂರಿಗೆ ಬಂದಾಗ ಇಲ್ಲೇ ಒಂದು ಹೋಟೆಲ್ ಇತ್ತು, ಅಲ್ಲಿ ಸ್ಟೇ ಆಗ್ತಾಯಿದ್ವಿ. ಸೊ ಇಲ್ಲೂ ಅಷ್ಟೇ ತುಂಬಾ ಅದ್ಭುತವಾಗಿತ್ತು. ಆ್ಯಂಡ್ ನಾನು ಆಗಲೇ ಹೇಳ್ದಂಗೆ ಸರ್ಕಲ್ಗಳಲ್ಲಂತೂ ಮಾತಾಡೋಂಗೆ ಎಲ್ಲ ತುಂಬಾ ಚೆನ್ನಾಗಿ ಲೈಟಿಂಗ್ ಅರೇಂಜ್ಮೆಂಟ್ಸ್ನ ಮಾಡಿದ್ದಾರೆ. ಆ್ಯಂಡ್ ಎಸ್ಪೆಷಲಿ ನಮ್ಮ ಪೊಲೀಸ್ ಅವ್ರಿಗಂತೂ thanks ಹೇಳ್ಬೇಕು ಈ ಟೈಮಲ್ಲಿ. ಪಾಪ ಸಿಕ್ಕಾಪಟ್ಟೆ ಕಷ್ಟಪಟ್ಟು ಕೆಲಸಗಳನ್ನ ಮಾಡ್ತಾಯಿದ್ದಾರೆ. ಆ್ಯಂಡ್ ಹೆವಿ ಟ್ರಾಫಿಕ್ ಇದ್ರೂ ಎಲ್ಲ ಕ್ಲಿಯರ್ ಮಾಡಿಕೊಂಡು ಅವ್ರಿಗೆ ಹ್ಯಾಟ್ಸ್ ಆಫ್. ಆ್ಯಂಡ್ ಇದು ನೋಡಿ, LIC building ಹತ್ರ ಅಲ್ಲೊಂದು ಸರ್ಕಲ್ ಇದೆಯಲ್ಲ, ಅಲ್ಲಿ ಹಾಕಿರೋದು. ಇಲ್ಲೂ ಅಷ್ಟೇ ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ನೆಕ್ಸ್ಟು ಈ ಫೌಂಟೇನ್ ನೋಡಿ, ವಾಟರ್ ಎಫೆಕ್ಟ್ ಜೊತೆಗೆ ಔಟ್ಸೈಡ್ ಲೈಟಿಂಗ್ ಇರೋದು ತುಂಬಾ ಚೆನ್ನಾಗಿದೆ. ಆ್ಯಂಡ್ ಈ ಸರ್ಕಲ್ಲು ಅಷ್ಟೇ ಸಖತ್ತಾಗಿತ್ತು. ಆ್ಯಂಡ್ ಈ ಆರ್ಚ್ಗೆ ಏನು ಮಾಡಿದ್ದಾರೆ ಅಂದರೆ ಲೈಟ್ಗಳನ್ನ ಇದು ಮಾಡಿಲ್ಲ, ಜಸ್ಟ್ ಒಂಥರ ಲೈಟ್ ಅದ್ರ ಮೇಲೆ ಚೇಂಜ್ ಆಗೋ ಥರ ಎಫೆಕ್ಟ್ ಕೊಟ್ಟಿದ್ರು, ಅದು ಚೆನ್ನಾಗಿತ್ತು. ಆ್ಯಂಡ್ ಪ್ಯಾಲೇಸ್ ಹತ್ರ ಬರೋಣ ಅಂತ ಬಂದ್ವಿ. ಇಲ್ಲಂತೂ ಫುಲ್ ಬ್ಲಾಕ್ ಮಾಡಿಬಿಟ್ಟಿದ್ದಾರೆ, ಯಾಕಂದರೆ ಇಲ್ಲಿ ಸಿಕ್ಕಾಪಟ್ಟೆ ಜಾಮ್ ಆಗುತ್ತೆ, ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅನ್ನೋದು ಕಾರಣಕ್ಕೆ ಎಲ್ಲ ಲೈಕ್ ಒನ್ ವೇ ಮಾಡಿಬಿಟ್ಟಿದ್ದಾರೆ. ನೀವು ಹಂಗೆ ಬಂದು ಸ್ಟ್ರೈಟ್ ಹೋಗೋಕ್ಕಾಗಲ್ಲ,
ಹಿಂಗೆ ಈ ಕಡೆ ಲೆಫ್ಟ್ ತೊಗೋಬೇಕು, ರೈಟ್ ಹೋಗೋದಕ್ಕೆ ಬ್ಲಾಕ್ ಮಾಡಿಬಿಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಬಂದು ಫ್ಲವರ್ ಶೋ ನಡೆಯುತ್ತೆ ಆ ರೋಡ್ ಇದು. ಇಲ್ಲಿ ಒಂಥರ ಫ್ಲವರ್ ಥರನೇ ಲೈಟಿಂಗ್ಸ್ಗಳನ್ನ ಹಾಕಿದ್ದಾರೆ. ಆ್ಯಂಡ್ ನನಗೆ ತುಂಬ ಖುಷಿ ಕೊಟ್ಟಿದ್ದಂದರೆ ಈ ಯಕ್ಷಗಾನ ಬೊಂಬೆ, ಇದಂತೂ ತುಂಬಾ ಅಟ್ರಾಕ್ಟಿವ್ ಆಗಿತ್ತು. ಆ್ಯಕ್ಚುಲಿ ನಾವು ಪ್ಯಾಲೇಸ್ ಹತ್ರ ಹೋಗಲೇಬೇಕು ಅಂತ ಹೆಂಗೆಂಗೋ ಸುತ್ತಾಕೊಂಡು ಬಂದ್ವಿ. ಬಟ್ ಏನಪ್ಪ ಅಂದರೆ ನಾನು ಅಂದ್ಕೊಂಡಿದ್ದು ಈ ಜಯಮಾರ್ತಾಂಡ ಎಂಟ್ರೆನ್ಸ್ ಇದೆಯಲ್ಲ ಆ ಕಡೆ ಹೋಗ್ಬೇಕಂತ, ಬಟ್ ಆ ಕಡೆ ಹೋಗೋಕ್ಕಾಗಲಿಲ್ಲ. ಆ್ಯಂಡ್ ಇಲ್ಲಿ ನೋಡಿ ಎಷ್ಟು ಸಖತ್ತಾಗಿದೆ ಅಂತ, ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಆ್ಯಂಡ್ ಫೈನಲಿ ನಾವು ಈ ಎಂಟ್ರೆನ್ಸ್ ಹತ್ರ ಬಂದ್ವಿ. ಇಲ್ಲೇ ಆ್ಯಕ್ಚುಲಿ ಆನೆಗಳು ತಾಲೀಮ್ಗೆ ಹೋಗ್ಬೇಕಾದ್ರೆ ಎಂಟ್ರಿ ಆಗೋದು ಮತ್ತು ಎಕ್ಸಿಟ್ ಆಗೋದು. ಸೊ ಇಲ್ಲೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಸಿಕ್ಕಾಪಟ್ಟೆ ಜನ ಸೇರಿದ್ರು. ಬಟ್ ಇಲ್ಲಿ ಪಾರ್ಕಿಂಗ್ ಇರಲಿಲ್ಲ, ಪಾರ್ಕಿಂಗ್ ಇದ್ದಿದ್ರೆ ನಾವು ಅಲ್ಲಿ ಹೋಗ್ಬೋದಾಗಿತ್ತು. ಆ್ಯಂಡ್ ಈ ಸರ್ಕಲ್ ಅಂತೂ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಮೈಸೂರಲ್ಲಿ. ನಮಗೆ ತುಂಬಾ ಟ್ರಾಫಿಕ್ ಜಾಮ್ ಅಂತ ಫೀಲ್ ಆಗಿದ್ದು ಇಲ್ಲೇ, ಯಾಕಂದರೆ ಎಲ್ಲರೂ ಆಲ್ಮೋಸ್ಟ್ ಲೈಟ್ ಹಾಕಿದಾಗ ನೋಡೋದಕ್ಕೆ ಬರ್ತಾರಲ್ವ, ಸೊ ಅವಾಗ ತುಂಬ ಜನ ಪ್ಯಾಲೇಸ್ ಹತ್ರ ಬಂದೇ ಬರ್ತಾರೆ. ಸೊ ಅದರಿಂದ ಒಂದು ಟ್ರಾಫಿಕ್ ಜಾಮ್ ತುಂಬಾ ಫೀಲ್ ಆಯಿತು. ಬಟ್ ಹಂಗೋ ಹಿಂಗೋ ಜಾಗ ಮಾಡ್ಕೊಂಡು ಮುಂದೆ ಹೋದ್ವಿ. ನೆಕ್ಸ್ಟು ನಮ್ಮ ಪ್ಲ್ಯಾನ್ ಇದ್ದಿದ್ದು ಇದು ದೇವರಾಜ ಅರಸ್ ರೋಡ್ಗೆ ಹೋಗ್ಬೇಕಂತ, ಅಲ್ಲಿ ಚೆನ್ನಾಗಿ ಹಾಕಿದ್ದಾರೆ ಲೈಟಿಂಗ್ ಅಂತ ಗೊತ್ತಾಯಿತು. ಅದಕ್ಕೋಸ್ಕರ ಇಲ್ಲಿ ಬಂದ್ವಿ. ನೋಡಿ ಈ ರೀತಿ ಇದೆ ದೇವರಾಜ ಅರಸ್ ರೋಡಲ್ಲಿ. ಬಟ್ ನನಗೆ ಇದು ಓಕೆ, ಚೆನ್ನಾಗಿದೆ ಡಿಸೈನು, ಬಟ್ ಒಂದು ಸ್ವಲ್ಪ ಬೆಳಕೇನೋ ಕಮ್ಮಿ ಇದ್ದಂಗೆ ಫೀಲ್ ಆಯಿತು. ಬಟ್ ಲಾಸ್ಟ್ ಟೈಮೇ ಸಕ್ಕತ್ತಾಗಿತ್ತು. ಸೊ ನಾನು ಟೆನ್ಷನಲ್ಲಿ ಗಾಡಿ ಓಡಿಸ್ತಾ ಇದ್ದರೆ ಇವಳು ನೋಡಿ ವಿಡಿಯೋ ಮಾಡ್ತಾ ಇದ್ದಾಳೆ.
ಹೇಯ್, ಟೆನ್ಷನಲ್ಲಿ ಗಾಡಿ ಓಡಿಸ್ತಾ ಇದ್ದೀನಿ ನಾನು, ವಿಡಿಯೋ ಮಾಡ್ತಾ ಇದ್ದಾಳೆ.
ಇದು ಬಂದು ಹಳೆ DC office. Lighting ಇದಕ್ಕೂ ತುಂಬಾ ಚೆನ್ನಾಗಿ ಮಾಡಿದರು. ಇದ್ರ ಆಪೋಸಿಟೇ ಒಂದು ಗ್ರೌಂಡ್ ಇದೆ, ಅಲ್ಲೇ ಫುಡ್ ಆಹಾರ ಮೇಳ ನಡೀತಾ ಇದ್ದಿದ್ದು. ಬಟ್ ಈ ಸಲ ಅದನ್ನ ಮಹಾರಾಜ ಗ್ರೌಂಡ್ಗೆ ಶಿಫ್ಟ್ ಮಾಡಿಬಿಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ನೋಡಿ ಈ ಪರ್ಪಲ್ ಲೈಟ್ಸು ತುಂಬಾ ಚೆನ್ನಾಗಿದೆ, ಪರ್ಪಲ್ ಆ್ಯಂಡ್ ಯೆಲ್ಲೋ ಲೈಟ್ಸು. ಇದು ಫಾಸ್ಟ್ ಮೂವಿಂಗ್ ಮಾಡಿದ್ರೆ ಒಂಥರ ಇರುತ್ತೆ, ಸ್ಲೋ ಮೂವಿಂಗಲ್ಲೇ ಇರಲಿ ಅಂದ್ಬಿಟ್ಟು ಸ್ಲೋ ಆಗೇ ಇಟ್ಟಿದ್ದೀನಿ. ಹೋಪ್ಫುಲಿ ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಓವರಾಲ್ ಆಗಿ ಹೇಳ್ಬೇಕಂದ್ರೆ ದಸರಾ ಲೈಟಿಂಗ್ಸ್ ನೋಡೋದೇ ಒಂದು ಮಜಾ. ಸೊ ಸಾಧ್ಯ ಆದಷ್ಟು ಬೇಗ ಹೋಗಿ ನೋಡ್ಕೊಳ್ಳಿ, ದಸರಾ ಆದಮೇಲೆ ಲೈಟಿಂಗ್ಸ್ ಇರೋದಿಲ್ಲ. ಸೊ ಏನನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಗೈಸ್, ಲೈಟಿಂಗ್ ಎಲ್ಲ ನೋಡ್ಕೊಂಡು ಬಂದಿದ್ದಾಯಿತು. ಸೊ ಇಲ್ಲೇ ಊಟ ಮುಗಿಸ್ಕೊತಾ ಇದ್ದೀವಿ. ವಿಜಯನಗರದಲ್ಲಿ ತಂಬೂರಿ ಕೆಫೆ ಅಂತ ಇದೆ, ಚಿಕ್ಕದೊಂದು ಕಾರ್ಟು. ಇದು ರೀಲ್ ಮಾಡಿದ್ದೆ ನಾನು, ಫುಡ್ ಚೆನ್ನಾಗಿದೆ. ಸೊ ಇದು ನೆನಪಾಯಿತು, ಇಲ್ಲೇ ಊಟ ಮುಗಿಸ್ಕೊಂಡು ಹೋಗ್ಬಿಡೋಣ ಅಂತ ರೈಸ್ ಬಾತ್ ತೊಗೊಂಡಿದ್ದೀನಿ ನಾನು. ಇವಳು ಇಡ್ಲಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾಳೆ. ಆ್ಯಂಡ್ ಓವರ್ ಆಲ್ ಆಗಿ ವಿಡಿಯೋ ಏನು ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ? ಸೊ ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye bye, take care, love you all.